ಇವತ್ತು ಸಹಿತ ಒಬ್ರು ಹೇಳ್ತಾರೆ, ರಾಮರಾಜ್ಯ ನೀವು ರಾಮದೇವರ ದೇವಸ್ಥಾನಕ್ಕೆ ನಾನೇ ಕಲ್ಲು ಕೊಡಬೇಕು, ಊರಲ್ಲಿರೋ ರಾಮನ ಕಾಸು ಕೊಡ್ತೀವಿ ಅಂತ. ಕಾಂಟ್ರವರ್ಸಿ ರಾಮ ಅಂತಾರೆ. ಹಾಗೆ ಆಡುವಂಥ ಮಾತುಗಳು, ಭಾಷೆ ಹೇಗೆ ಬೇಗೋ ಬರ್ತಾ ಇದೆ. ಅಕ್ಷತೆ ಮಹಾಪ್ರಸಾದ ಅಂತ ಎಲ್ಲರೂ ಕಣ್ಗೊತ್ಕೊಳ್ಳುವಾಗ ನಮ್ಮ ಡಿಪೋ ರೈಸು ಅಂತಾರೆ. ಏನು ಹೇಳೋಣ ಅದಕ್ಕೆ? ಇದು ಡಿಪೋ ರೈಸ ಅಥವಾ ನಮ್ಮಲ್ಲೇ ಬೆಳೆದಿದ್ದ ಅಕ್ಕಿನ? ಆ ಅಕ್ಷತೆ ಎಂಬತಕ್ಕಂಥ ಆ ಪದಕ್ಕೆ ಅರ್ಥ ಇದೆಯಲ್ಲ, ಆ ಅಕ್ಷತೆ ಪ್ರಸಾದ ಅಂತ ನಿಮ್ಮ ಮನೆ ಬಾಗಿಲು ಬಂದ್ಬಿಟ್ರೆ ಅದು ಪ್ರಸಾದವೇ. ಬರಬೇಕು, ನನ್ನ ಹಿಂದೆ ನನ್ನ ಪ್ರಪಂಚಕ್ಕೂ ಬರಬೇಕು. ಅದನ್ನ ಆ ಪ್ರಾಂತ್ಯದಲ್ಲಿರ್ತಕ್ಕಂಥವ್ರು ಎಲ್ಲಿ ತೀರ್ಥಕ್ಷೇತ್ರ ಅಂತ ಹೋಗ್ತೀವೋ ಆ ಪ್ರಾಂತ್ಯದಲ್ಲಿ ಇದಕ್ಕೆ ಅಂತ ಧ್ವನಿ ಎತ್ತಿ ಮಾತಾಡೋರು ಬೇಕು. ಆಗ ಅದ್ ಸರಿ ಹೋಗ್ಬೋದು. ಎರಡನೇದು, ಆ ಪ್ರಾಂತ್ಯಗಳಲ್ಲಿ ಧರ್ಮಸ್ಥಳ ನೀವು ಮೂಲವಾಗಿ ಎತ್ಕೊಂಡ್ರಿ. ಧರ್ಮಸ್ಥಳ, ಆ ಧರ್ಮಸ್ಥಳದಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗಳು ಮತ್ತು ಅಲ್ಲಿನ ಒಂದು ಆಡಳಿತ ಮಂಡಳಿ ಏನಿದೆ, ಮೊದಲು ಅದನ್ನು ತೀರ್ಮಾನ ಮಾಡಬೇಕು. ನೀವು ಎಲ್ಲಿ ಬ್ರಷ್ ಮಾಡಬೇಕು, ಅದಾದ ನಂತರ ನೀವು ಬ್ರಷ್ ಮಾಡಿ ನೀವು ಮೊದಲನೇ ಸತಿ ಮುಖ ತೊಳ್ಕೊಂಡು ಸ್ವಲ್ಪ ದೂರಕ್ಕೆ ಬಂದು ಸ್ನಾನಕ್ಕೆ ಈ ಪುಣ್ಯಕ್ಷೇತ್ರಕ್ಕೆ ಒಳಗಿಳಿಬೇಕು ಅಂತ. ಅಲ್ಲೇ ಇಲ್ಲಿ ಒಬ್ರು ಸ್ನಾನ ಮಾಡ್ತಿರ್ತಾರೆ, ಆ ಕಡೆ ಸಂಧ್ಯಾವಂದನೆ ಮಾಡ್ತಾರೆ, ಈ ಕಡೆ ಜಪಾನುಷ್ಠಾನ ಮಾಡ್ತಾರೆ, ಇವ್ರು ಬ್ರಷ್ ಮಾಡಿ ಕ್ಯಾಕರ್ಸ್ ಅಲ್ಲೇ ಉಗಿತಾ ಇರ್ತಾರೆ. ಒಬ್ರು ಅರ್ಘ್ಯ ಕೊಡ್ಲಿಕ್ಕೆ ಅಂತ ನೀರಿಗೆ ಎತ್ಕೊಳ್ತಾರೆ, ಅವನು ಉಗಿದಿರ್ತಕ್ಕಂಥದ್ದು ಆ ಕಡೆಯಿಂದ ತೇಲ್ಕೊಂಡು ಬಂದೇ ಬರ್ತಾ ಇರುತ್ತೆ. ಇಂತಹ ಪರಿಸ್ಥಿತಿಯಲ್ಲಿದೆ. ಹಾಗಾಗಿ ಬರೀ ಪ್ಲಾಸ್ಟಿಕ್ ಅಂತಲೇ ನಾವು ಮುಂದೆ ಹೋಗೋದಕ್ಕಿಂತ ಈ ತಳಪಾಯದಲ್ಲಿರ್ತಕ್ಕಂಥದ್ದನ್ನು ಇವತ್ತು ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕಮ್ಮ. 4 ದಿವಸ ದೆಬ್ಬೆ ಹಿಡ್ಕೊಂಡು ನಿಂತ್ಕೊಂಡ್ರೆ ಅಲ್ಲಿ ನಡೆಯುವಂತಹದ್ದು 50% ಕಡಿಮೆ ಆಗೋಗುತ್ತೆ. ಇದಿಲ್ದಿರೇ ಇದ್ರೆ ಬರಿಗಲೆ ಬೀಜಲು ಹಿಡ್ಕೊಂಡು ಬರಿಗಲೆ ನೀನು ಶಾಂಪು ಹಾಕ್ಬೇಡ, ನೀನು ಸೋಪ್ ಹಾಕ್ಬೇಡ, ನೀನು ಬ್ರಷ್ ಮಾಡಬೇಡ, ಒಪ್ಪೋದೇ ಇಲ್ಲ ನಮ್ಮ ಜನ. ಇದನ್ನ ಎರಡೂ ಥರ ಆಲೋಚನೆ ಮಾಡ್ಬೇಕು. ಏನ್ರ ಕರೆಕ್ಟ್ ಅಲ್ವಾ? ಅಲ್ಲೊಬ್ರು ನಿಲ್ದಿರೇ ಇದ್ರೆ ಕೆಲಸ ಆಗತ್ತಾ? ನಿಂತ್ಕೊಳ್ಳೇಬೇಕು. ಬಾಯಿ ಮಾತ್ರ ಹೇಳಿದ್ರೆ, ನೀವು ಬ್ಯಾನರ್ ಹಾಕಿದ್ರೆ, ಫ್ಲೆಕ್ಸಲ್ಲಿ ಹಾಕಿದ್ರೆ ಯಾರೂ ಬಗ್ಗಲ್ಲ. ಆಮೇಲೆ ಶಾಂಪು ಕಂಪ್ಲೀಟ್ ನಿಷೇಧ ಮಾಡಬೇಕು, ಅಲ್ಲಿ ಸಿಗಲೇಬಾರ್ದು, ಆ ಪ್ರಾಂತ್ಯದಲ್ಲಿ ಸಿಗಬಾರ್ದು. ಮನೆಗಳಿಂದ ತಗೊಂಡು ಹೋದಾಗ್ಲೂ ಸಹಿತ ಯಾರಾದರೂ ಶಾಂಪು ಕವರ್ ಹಾಕೊಂಡು ತಲೆ ಸೋಪ್ ಬಂತು ಅಂದ್ರೆ ಅಲ್ಲೊಬ್ಬ ಯಾರನ್ನು ಓಡಾಡ್ತಾ ಹೇಳಬೇಕು, ಇದನ್ನು ಮಾಡಬೇಡಿ ಈ ಕೆಲಸನ, ಅವ್ರಿಗೆ ಪ್ರತ್ಯೇಕವಾಗಿ ಒಂದು ಸ್ಥಳ ಮಾಡಿಡ್ಬೇಕು, ಹೋಗಿ ಅಲ್ಲಿ ಮಾಡ್ಕೊಳ್ಳಿ ಅಂತ. ಪ್ರತ್ಯೇಕವಾಗಿ ಸ್ಥಳ ಕೊಟ್ಟೇ ಮಾಡಿಸೋದು ಕರೆಕ್ಟ್, ಬಿಟ್ಟರೆ ನಿಷೇಧನೂ ಮಾಡೋಕ್ಕಾಗಲ್ಲ. ಇದು ಹುಟ್ಟುತ್ತಾನೆ ಬಂದ್ಬಿಟ್ಟಿದೆ ಅನಿಸ್ತಾ ಇದೆ. ಇದನ್ನ ಕಂಪ್ಲೀಟಾಗಿ ನಾವು ಈ ಗಿಡ ಸಮೇತ ಕಿತ್ತಕ್ಕಾಗದಿದ್ರು ಎಷ್ಟು ಬೇಕೋ ಅಷ್ಟು ಸ್ವಲ್ಪ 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 ನಿಧಾನಕ್ಕೆ ಹೋಗ್ಬೇಕು. ಹಾಗೆ ಇವತ್ತು ಒಂದೇ ಸಿಕ್ಕಿ ಇದು ಸೀಮಿತ ಆಗಬಾರ್ದು. ಇವತ್ತು ಧ್ವನಿ ಎತ್ತಿದ್ದೀರಿ, ಇದಕ್ಕೆ ಪೌಷ್ಟಿಕವಾಗಿ ರಾಮರಾಜ್ಯವನ್ನು ನಾವು ಕಾಣಬೇಕಾದ್ರೆ ನಮ್ಮ ಕಲ್ಪನೆ ಹೇಗಿದೆ ಅನ್ನೋದು ಒಂದಾದರೆ, ಇವತ್ತು ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಆ ಭವ್ಯವಾದಂಥ ಆಸ್ಥಾನಲ್ಲಿ ಬರಬೇಕಾದ್ರೆ ಎಷ್ಟು ಜನ ಪ್ರಾಣ ತೆತ್ಕೊಂಡು 500 ವರ್ಷಗಳ ಸತತ ಪ್ರಯತ್ನವೇ. 500 ವರ್ಷ ಪ್ರಯತ್ನ ಆಗಿ ಇವತ್ತೂ ಸಹಿತ ಒಬ್ರು ಹೇಳ್ತಾರೆ, ರಾಮರಾಜ್ಯ ನೀವು ರಾಮದೇವರ ದೇವಸ್ಥಾನಕ್ಕೆ ನಾನೇ ಕಲ್ಲು ಕೊಡಬೇಕು, ಊರಲ್ಲಿರೋ ರಾಮನ ಕಾಸು ಕೊಡ್ತೀವಿ ಅಂತ. ಕಾಂಟ್ರವರ್ಸಿ ರಾಮ ಅಂತಾರೆ. ಹಾಗೆ ಆಡುವಂಥ ಮಾತುಗಳು, ಭಾಷೆ ಹೇಗೆ ಬೇಗೋ ಬರ್ತಾ ಇದೆ. ಅಕ್ಷತೆ ಮಹಾಪ್ರಸಾದ ಅಂತ ಎಲ್ಲರೂ ಕಣ್ಗೊತ್ಕೊಳ್ಳುವಾಗ ನಮ್ಮ ಡಿಪೋ ರೈಸು ಅಂತಾರೆ. ಏನು ಹೇಳೋಣ ಅದಕ್ಕೆ? ಇದು ಡಿಪೋ ರೈಸ ಅಥವಾ ನಮ್ಮಲ್ಲೇ ಬೆಳೆದಿದ್ದ ಅಕ್ಕಿನ? ಆ ಅಕ್ಷತೆ ಎಂಬತಕ್ಕಂಥ ಆ ಪದಕ್ಕೆ ಅರ್ಥ ಇದೆಯಲ್ಲ, ಆ ಅಕ್ಷತೆ ಪ್ರಸಾದ ಅಂತ ನಿಮ್ಮ ಮನೆ ಬಾಗಿಲು ಬಂದ್ಬಿಟ್ರೆ ಅದು ಪ್ರಸಾದವೇ.
ನೀವು ಅಂಗಡಿಯಲ್ಲಿ ತಗೊಳ್ಳೋ ಬಾಳೆಹಣ್ಣು, ನೀವು ದೇವಸ್ಥಾನದಲ್ಲಿ ಕೊಡ್ತಕ್ಕಂಥ ಬಾಳೆಹಣ್ಣು ಏನಾದ್ರು ಬೇರೆ ರುಚಿ ಬರುತ್ತಾ? ಆದರೆ ಪ್ರಸಾದ ಅಂತ ಬಂದ ತಕ್ಷಣ ಅದನ್ನು ತಿನ್ಬೇಕಾದ್ರೆ ಕಣ್ಣು ಗೊತ್ಕೊಳ್ತೀವೋ ಇಲ್ವೋ? ಆ ಪರಿಕಲ್ಪನೆ ನಮ್ಮಲ್ಲಿ ಬರಬೇಕಾಗಿದೆ. ಅದು ಬರಬೇಕು ಅಂದರೆ ನಾವು ಈ ಚಿಂತನೆ ಸಮಂಜಸವಾಗಿ ಎಲ್ಲ ಕಡೆಯಿಂದಲೂ ದೆಬ್ಬೆ ಹಿಡ್ಕೊಂಡೇ ಓಡಾಡಬೇಕೇ ಬಿಟ್ಟರೆ, ನಮಸ್ಕಾರ ಸ್ವಾಮಿ ಬನ್ನಿ ಸ್ನಾನ ಮಾಡ್ತೀರಾ, ಸೋಪ್ ಹಾಕ್ಬೇಡಿ, ಶಾಂಪು ಹಾಕ್ಬೇಡಿ ಅಂದರೆ ಕೇಳೋರಲ್ಲ. ನಮ್ಮ ಜನಕ್ಕೆ ಇದೆಲ್ಲ ಸ್ವಲ್ಪ ಬೆದರಿಕೆ ಬೇಕಾಗಿದೆ. ಅದರಿಂದ ಹೊಡೆದು ಬುದ್ಧಿ ಕಲ್ಸೋದಲ್ಲ, ಸುಮ್ಮನೆ ಒಂದು ಬೆದರಿಕೆ ಅಂತೂ ಬೇಕು. ಆಗ ಪುಣ್ಯಕ್ಷೇತ್ರಗಳು ಉಳ್ಕೊಳ್ಳುತ್ತೆ. ಸರ್ಕಾರವನ್ನು ಚಿಂತನೆ ಮಾಡಬೇಕು. ಇದಾದರೆ ದೇವಸ್ಥಾನಕ್ಕೆ ನಾವು ಬರ್ತಿದ್ದೀವಿ, ದೇವಸ್ಥಾನಕ್ಕೆ ಬರ್ತಿದ್ದೀವಿ, ಪೂಜಾ ಸಲಕರಣೆಗಳು, ಪೂಜಾ ವ್ಯವಸ್ಥೆಗಳು ಎಲ್ಲವೂ ಸರಿಯೇ, ಒಪ್ಕೊಳ್ಳೋಣ. ಒಂದಷ್ಟು ಬಡ ದೇವಸ್ಥಾನಗಳ ಬಗ್ಗೆ ಚಿಂತನೆ ಮಾಡೋಣ. ಶ್ರೀಮಂತಿಗೆ ದೇವಸ್ಥಾನದ ಬಗ್ಗೆ ಆಲೋಚನೆ ಮಾಡಿದ್ರೆ ಅಲ್ಲಿ ವ್ಯವಸ್ಥೆಗಳು ನಾವು ನೋಡ್ಕೋಬಹುದು. ಆದರೆ ಬಡ ದೇವಸ್ಥಾನಗಳನ್ನು ಒಂದಷ್ಟು ಗುರುತಿಸ್ ತಗೊಂಡು ಅದರಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನು ಈಗ ನಾವೇ ಸರಿಪಡಿಸಬೇಕಾಗಿದೆ. ಅದಕ್ಕಾಗಿ ಅಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ ಬಕೆಟನ್ನು ಪಕ್ಕಕ್ಕೆ ಇಡಬೇಕು, ಪ್ಲಾಸ್ಟಿಕ್ ಬಿಂದಿಗೆ ಪಕ್ಕದಲ್ಲಿ ಇಡಬೇಕು. ಇವತ್ತಿಗೂ ಆ ಪ್ಲಾಸ್ಟಿಕ್ ಬಿಂದಿಗೆಗಳಲ್ಲಿ ನೀರು ಒಯ್ದು ಅದನ್ನು ಅಭಿಷೇಕ ಮಾಡ್ತಿರ್ತಕ್ಕಂಥದ್ದನ್ನು ನಾವು ಎಷ್ಟೋ ಕಡೆ ನೋಡಿದ್ದೇವೆ. ಅದಕ್ಕೋಸ್ಕರ ಅಂತಹ ಕಡೆ ಬಂದಾಗ ಒಂದಷ್ಟು ಜನಗಳ ಸಹಾಯ ತೆಗೆದುಕೊಂಡು ಒಂದು ಸ್ಟೀಲ್ ಬಿಂದಿಗೆ ಒಂದು ಅಥವಾ ಒಂದು ಹಿತ್ತಾಳೆ ಬಿಂದಿಗೆ, ಒಂದು ಹಿತ್ತಾಳೆ ಬಕೆಟು ಅಲ್ಲಿ ಕೊಡುವಂಥ ಪ್ರಕ್ರಿಯೆ ಆಗಬೇಕು. ಇನ್ನು ಪೂಜೆಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥವ್ರು ಹಣ್ಣು ಕಾಯಿ ಬಿಟ್ಟರು ಪರವಾಗಿಲ್ಲ, ಕರ್ಪೂರ ಬೇಕು ಅಂತ. ಯಾಕೆಂದ್ರೆ ಆ ಜ್ಯೋತಿ ಬೆಳಗಿದಾಗ ಅದರ ಆನಂದ ಎಂಥವ್ರಿಗಾದ್ರೂ ಬರುತ್ತೆ. ಹಣ್ಣು ಕಾಯಿ ನೈವೇದ್ಯ ಮಾಡಿದಾಗ ನಿಮಗೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ದೇವರಿಗೆ ಆರತಿ ಮಾಡುವಾಗ ಮಾತ್ರ ಆ ಕರ್ಪೂರ ಬೇಕು ಅಲ್ವಾ? ಇದು ಬಹಳ ಮುಖ್ಯವಾಗಿರುವಂಥ ಅಂಶಗಳು. ಆ ಕರ್ಪೂರ ಬರ್ತಕ್ಕಂಥದ್ದೇ ಪ್ಲಾಸ್ಟಿಕ್ಕಲ್ಲಿ, ಅದನ್ನು ಹೇಗೆ ನಾವು ಸರಿಪಡಿಸಬಹುದು? ಈ ಚಿಂತನೆಗಳೆಲ್ಲ ಮಾಡಲಿಕ್ಕೆ ಹೊರಟಿರೋದು ಬಹಳ ಸಂತೋಷ. ಆದರೆ ಅಯೋಧ್ಯ ಬಗ್ಗೆ ಆಲೋಚನೆ ಮಾಡೋದಾದರೆ, ಪ್ರಸ್ತುತ ಅಯೋಧ್ಯ ಮಹಾನಗರದಲ್ಲಿ ಆ ಒಂದು ವಿಶೇಷವಾದಂಥ ರಾಜರ ಒಂದು ಮನೆತನಕ್ಕೆ ಬಂದಂಥದ್ದು. ಇವತ್ತು ಅಯೋಧ್ಯೆಯಲ್ಲಿ ದೇವಸ್ಥಾನ ಅದೊಂದು ರಾಜ್ಯಸಭಾ ಅಥವಾ ರಾಜ್ಯದಲ್ಲಿರ್ತಕ್ಕಂಥ ಒಂದು ರಾಜಮಂಟಪ ಅಂತಲೇ ಹೇಳ್ಬೋದು. ಆ ರಾಜಮಂಟಪದಲ್ಲಿ ಪ್ರಭು ಶ್ರೀರಾಮಚಂದ್ರ ಕೂತ್ಕೊಂಡು ಮುಂದೆ ನಮಗೆ ಇದು ಶ್ರೀ ರಾಮರಾಜ್ಯವಾಗಬೇಕು, ಆ ರಾಮರಾಜ್ಯದ ಕಲ್ಪನೆಯಲ್ಲಿ ನಾವು ನೀವೆಲ್ಲರೂ ಇದ್ದೇವೆ. ಅಲ್ಲಿ ಒಂದು ಹಿಂದಿನ ದಿವಸಕ್ಕಿಂತ ಈ ಮುಂಬರ್ತಕ್ಕಂಥ ದಿನಗಳಲ್ಲಿ ಅಯೋಧ್ಯ ನಗರವಾಸಿ ಶ್ರೀರಾಮಚಂದ್ರನ ಒಂದು ಆಳ್ವಿಕೆಯಾಗಿ ಎಲ್ಲರೂ ಒಬ್ಬ ಪ್ರಭು ಶ್ರೀರಾಮಚಂದ್ರ ರಾಜನಿದ್ದಾನೆ, ಆತನ ಮುಂದೆ ನಾವು ತಲೆಬಗ್ಸಿ ನಿಲ್ಲಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿ ನಮ್ಮ ಹಿಂದೂಗಳು ಮುಂದೆ ನಡೆದ್ರೆ ಇದೆಲ್ಲವೂ ತನಗೆ ತಾನಾ ಪಕ್ಕಕ್ಕೆ ಹೊರಟೋಗ್ಬಿಡುತ್ತೆ. ಯಾಕೆಂದ್ರೆ ಇಷ್ಟು ದಿನ ಇಲ್ಲಿವರೆಗೂ ಯಾರೊಬ್ಬರಿಗೂ ಆದ್ಯತೆ ಇಲ್ಲ. ಯಾರೊಬ್ಬರ ಒಳಗಿರ್ತಕ್ಕಂತಹ ಒಳಗಡೆ ಇರ್ತಕ್ಕಂತಹ ಆ ನ್ಯೂನ್ಯತೆ ಬಗ್ಗೆ ಎರಡು ಧ್ವನಿ ಎತ್ತಬೇಕು, ಅವಕಾಶ ಇಲ್ಲ. ಎಷ್ಟೋ ದಿವಸ ರಾಯರು ದೇವಸ್ಥಾನದ ಅರ್ಚಕ ವೃತ್ತಿ ಮಾಡಿಕೊಂಡು ತನ್ನೊಳಗಿರ್ತಕ್ಕಂತಹ ವಿದ್ಯೆಯನ್ನು ಹೊರಗಡೆ ತೆಗೆದು ಸಭೆಯಲ್ಲಿ ಸಮಾರಂಭದಲ್ಲಿ ಅದನ್ನು ತೆಗೆದಿಟ್ಟು ಇಟ್ಟಾಗ ಅವ್ರನ್ನ ಹುಚ್ಚರು ಅಂದಿದ್ದು ಉಂಟು. ಅದಾದ ನಂತರ ಒಂದು ಸ್ಥಾನಮಾನ ಸಿಕ್ಕಿ ಇವತ್ತಿಂಥದ್ದೊಂದು ವೇದಿಕೆ ಸಿಕ್ಕಿ ಈ ವೇದಿಕೆ ಮುಖಾಂತರ ಅವರು ಹೊರಗಡೆ ನನ್ನೊಳಗೆ ಇಂಥದ್ದೊಂದು ಸಮಸ್ಯೆ, ಈ ನೋವು ನನಗೆ ಬಾಧಿಸ್ತಾ ಇದೆ, ಈ ಪ್ಲಾಸ್ಟಿಕ್ಕನ್ನು ಮುಕ್ತ ಮಾಡಬೇಕು ಎಂಬತಕ್ಕಂಥ ಛಲ ಹಠದಿಂದ ಇವತ್ತು ರಾಜ್ಯ ಹೊರ ರಾಜ್ಯಗಳಲ್ಲೂ ಅವರು ಕಾಲಿಟ್ಟಿದ್ದಾರೆ. ಹಾಗೆ ಇಂತಹ ಒಂದು ವೇದಿಕೆ ಸೃಷ್ಟಿಯಾಗಿದ್ದೇ ಒಂದು ಸಂತೋಷ.
ಈ ಸಂತೋಷವಾಗಿರ್ತಕ್ಕಂಥ ಈ ಶುಭಗಳಿಗೆಯಲ್ಲಿ ಎಲ್ಲವೂ ಇಷ್ಟಕ್ಕೆ ಆಗುತ್ತೆ ಅಂತಲ್ಲ, ಆದರೆ ಎಲ್ಲರ ಚಿತ್ತ ಅಯೋಧ್ಯ ಅಂತ. ಆ ಅಯೋಧ್ಯ ಮಹಾನಗರವನ್ನ ನಾವು ಪೂಜೆ ಸಾಮಾನು ತೆಗೆದುಕೊಂಡು ಹೋಗಿ ಪೂಜೆ ಮಾಡಿಸ್ತೀವಿ ಅನ್ನೋದಕ್ಕಿನ್ನ ಆ ಪ್ರಭು ಶ್ರೀರಾಮಚಂದ್ರನ ಸುಂದರವಾದಂಥ ದೃಶ್ಯವನ್ನು ಕಣ್ತುಂಬಿಸ್ಕೊಂಡು ದೇವ್ರ ಮುಂದೆ ನಿಂತಾಗ ಕಣ್ಮುಚ್ಕೊಂಡು ಭಗವಂತ ನನ್ನ ಕಾಪಾಡಪ್ಪ ಅನ್ನೋದಿರ ಭಗವಂತನ ಕಣ್ತುಂಬ ದರ್ಶನ ಮಾಡಿ ಅದ್ಭುತವಾದಂಥ ಆ ಅರಮನೆಯನ್ನು ನೋಡಿ ಅರಮನೆಯಲ್ಲಿರ್ತಕ್ಕಂಥ ರಾಮದೇವರನ್ನ ನೋಡಿಕೊಂಡು ಅಲ್ಲಿ ಕೊಡೋ ಮಹಾಪ್ರಸಾದ ತಗೊಂಡು ಬಂದರೆ ಸಾಕು ಅಂತ ನನಗನ್ಸುತ್ತೆ. ಹಾಗೆ ಹೋಗುವಂಥ ಪ್ರತಿಯೊಬ್ಬ ಯಾತ್ರಿಕರು ನೀರಿಗಾಗಿ ಇಲ್ಲಿಂದ ಬಾಟ್ಲು ತಗೊಂಡು ಹೋಗೋ ಅವಶ್ಯಕತೆ ಇಲ್ಲ. ಮೊದಲು ವಾಟರ್ ಬಾಟ್ಲು ನೋಡಿ, ನಾವು ಒಂದು ಕಡೆ ಬೇಕು ಅಂತೀವಿ, ಇನ್ನೊಂದು ಕಡೆ ಅದಕ್ಕೆ ನಾವು ಮೊರೆ ಹೋಗ್ತಾ ಇದ್ದೀವಿ. ಈ ನೀರಿನ ಬಾಟ್ಲನ್ನ ಆದಷ್ಟು ತ್ಯಜಿಸಿ, ತಿರುಮಲ ತಿರುಪತಿನಲ್ಲೂ ಸಹಿತ ಇವತ್ತಿನ ದಿವಸ ಗಾಜಿನ ಬಾಟ್ಲನ್ನೇ ಒಂದು ರೂಢಿಗೆ ತಂದಿದ್ದಾರೆ, ಅದು ಬಹಳ ಸಂತೋಷ. ಇಂತಹದ್ದನ್ನಾದರೂ ಬರಲಿ, ಅಥವಾ ಅಲ್ಲಿರುವಂಥದ್ದು ಮನುಷ್ಯ ಸಾವು ಅವನು ಕೊಟ್ಟಾಗ ಬರುವಂಥದ್ದು, ನನಗೆ ಬೇಕು ಅಂದಾಗ ಬರೋದಿಲ್ಲ. ಹುಟ್ಟು ಸಾವು ಅವನ ನಿಶ್ಚಿತವಾಗಿ ಬರೆದು ಕಳಿಸಿರ್ತಾನೆ. ತಾಯಿ ಗರ್ಭದಿಂದ ಬರಬೇಕಾದ್ರೇ ನಿನ್ನ ಸಾವು ಹೀಗೆ ಅಂತ ಬರೆದಿರ್ತಾನೆ. ಹೀಗಿರ್ಬೇಕಾದ್ರೆ ನನ್ನ ಪ್ರಾಣಕ್ಕೆ ಇಂತಹದ್ದೇ ಒಂದು ಅಮೂಲ್ಯವಾಗಿರ್ತಕ್ಕಂಥದ್ದು ಒಂದು ಬಿಸ್ಲೆರಿ ವಾಟರ್ ಅಂತಾಗ್ಲಿ, ಅಥವಾ ಇನ್ನೊಂದು ಬಾಟ್ಲ್ ಅಂತಾಗ್ಲಿ, ಮತ್ತೊಂದು ಬಾಟ್ಲ್ ಆಗಲಿ, ಟಾಟಾ ಆಗಲಿ, ಇಂಡಿಕಾ ಆಗಲಿ, ಅದು ಯಾವ ಬಾಟ್ಲು ಬೇಡ. ಅಲ್ಲಿ ಏನು ನೀರಿದೆ ಆ ಪ್ರಕೃತಿಯಲ್ಲಿ? ಹಿಂದೆಲ್ಲ ಮನುಷ್ಯರು ಪ್ರತಿಯೊಬ್ಬರು ಕೆರೆ ಬಾವಿಗಳಲ್ಲಿ ನೀರು ಕುಡಿದು ಆನಂದವಾಗಿದ್ದಾರೆ. ಆದರೆ ಇವತ್ತು ನಮ್ಮಲ್ಲಿ ಸ್ವಚ್ಛತೆ ಕಾಪಾಡೋದಕ್ಕೋಸ್ಕರ ಏನೋ ನಮ್ಮದು ಒಂದು ಹೈಯರ್ ಎಂಡ್ ಬಗ್ಗೆ ಚಿಂತನೆ ಮಾಡ್ತಾ ಬಾಟ್ಲಲ್ಲಿರೋ ನೀರು ಅಪೇಕ್ಷೆ ತಗೊಳ್ತಾ ಇದೀವಿ. ಆ ಬಾಟ್ಲಲ್ಲಿರೋ ನೀರು ನಮ್ಮ ಕ್ಯಾನ್ಸರ್ ಬರ್ಸುತ್ತೆ ಅನ್ನೋ ಚಿಂತನೆ ನಾವು ಮಾಡ್ತಾ ಇಲ್ಲ. ಅದಕ್ಕಾಗಿ ಅಲ್ಲಿ ಅದನ್ನು ಮುಕ್ತ ಮಾಡಿ ಯಾರು ಬಾಟ್ಲ್ ನೀರು ತೆಗೆದುಕೊಂಡು ಹೋಗೋದೇ ಬೇಡ. ಅಯೋಧ್ಯೆಯಲ್ಲಿರ್ತಕ್ಕಂಥ ನೀರು ಅಲ್ಲಿ ಏನು ತೀರ್ಥವಾಗಿ ಕೊಡ್ತಾರೋ, ಏನು ಕುಡಿಲಿಕ್ಕೆ ಅಂಶ ನೀರಿರುತ್ತೋ ಅದನ್ನೇ ಸ್ವಾಗತಿಸೋಣ. ಇದು ಬಹಳ ಒಳ್ಳೇದು ಅಂತ ನಂಗೆ ಅನ್ಸುತ್ತೆ. ಒಳ್ಳೇದಾಗಲಿ, ಶುಭವಾಗಲಿ.
ಹಾಗೆ ನಮ್ಮ ನಾಗರಿಕತೆ ಇದೆ. ಸೊ ಅಂದಿನಿಂದ ನಮ್ಗಳಿಗೆಲ್ಲ ಗುರುಗಳಿದ್ದಾರೆ. ಈ ಒಂದು ಪರಂಪರೆ ಸುಮ್ಮನೆ ಈ ನೆಲದಲ್ಲಿ ಬದುಕಿಲ್ಲ. ಈಗ ಮೊದಲಿಗೆ ಸಹನಾ ಅವರು ಒಂದು ಮಾತನ್ನು ಹೇಳಿದ್ರು, ಇದು ನಾಗರಿಕತೆಯ ಜಯ ಅಂತ. ಎಂಥ ನಾಗರಿಕತೆಯ ಜಯ! ನಾನು ಶ್ರೀರಾಮ್ ಸರ್ ಹತ್ರ ಆವಾಗ ಮಾತಾಡ್ತಾ ಇದ್ದಾಗ ಹೇಳಿದ್ರು ಏನಂದ್ರೆ, ಕಳೆದ 10-15 ಸಾವಿರ ವರ್ಷಗಳಲ್ಲಿ ನಾವು ಯಾವತ್ತೂ ಕೂಡ ಇಂಥ ಒಂದು ಅಪ್ರಜ್ಞೆಗೆ, ಅವನತಿಗೆ ತಲುಪಿಲ್ಲ. ಕಸದ ವಿಚಾರದಲ್ಲಿ, ಕಸ ಉತ್ಪಾದನೆ ಮಾಡುವಂಥ ವಿಚಾರದಲ್ಲಿ. ಪ್ಲಾಸ್ಟಿಕ್ ಅನ್ನುವಂಥ ಒಂದು ಕೊಳಕು ರಾಕ್ಷಸ ನಮ್ಮನ್ನು ಯಾವತ್ತೂ ಕಾಡಿಲ್ಲ. ಅಂಥ ರಾವಣನಂಥ ರಾಕ್ಷಸನನ್ನ ಹೊಡೆಯೋದಕ್ಕೆ ನಮ್ಮಲ್ಲಿ ಶ್ರೀರಾಮಚಂದ್ರ ಭಗವಂತ ಇದ್ದ. ಆದ್ರೆ ಇವತ್ತು ಯಾರಿದ್ದಾರೆ? ಇದು ಅದಕ್ಕಿಂತ ಹೀನವಾದಂಥ ಕೊಳೆ, ಅಜ್ಞಾನದಿಂದ ಹುಟ್ಟಿರುವಂಥ ಕೊಳೆ, ನಮ್ಮ ಅಸಡ್ಡೆಯಿಂದ ಹುಟ್ಟಿರುವಂತ, because we just don't live consciously. ಏನೋ ತಿನ್ನು, ಏನೋ ಬದುಕು, ಎಲ್ಲರೂ ಕವರ್ ಯೂಸ್ ಮಾಡ್ತಾರೆ, ಅದನ್ನೇ ನಾವು ಯೂಸ್ ಮಾಡು, ಕುರಿ ಮಂದೆ ತರ ಹೋಗ್ತಾ ಇದೀವಿ ನಾವು. ನಾನು ಇವತ್ತು ಹ್ಯಾಕ್ ಬದುಕ್ತಾ ಇದ್ದೀನಿ ಅಂತ ನಾವು ಯೋಚನೆ ಮಾಡೋದಿಲ್ಲ. ಒಂದು ಕ್ಷಣ ನಾವು ಯೋಚನೆ ಮಾಡೋದಿಲ್ಲ, ಇದ್ರ ಪರಿಣಾಮ ಏನು ಅಂತ. ಯಾಕೆ ಅನ್ನೋದಕ್ಕೂ ಒಂದು ಬಹಳ ಮುಖ್ಯವಾದ ಕಾರಣ ಇದೆ. ಅದನ್ನು ನಾನು ನಮ್ಮ ರಾಮಚಂದ್ರಜಿ ಹತ್ರ ಮಾತಾಡ್ತಾ ಇದ್ದಾಗ್ಲೇನೆ ನಿಜ ಅದು ಅವ್ರು ಹೇಳಿದ್ದು ಏನಂದ್ರೆ, ನಮ್ಗೆ ಇವತ್ತು ಹುಟ್ಟಿದ್ದೀನಿ, ಇವತ್ತು ಹೆಂಗೋ ಬದುಕು, ಸೈಟು ಮನೆ ಆಸ್ತಿ ಕಾರು ಮಾಡು, ಹೆಂಗೋ ಒಂದಿಷ್ಟು ಹೆಸರು ಮಣ್ಣೋ ಮಾಡು, ಮಕ್ಳಿಗೆ ಒಂದಿಷ್ಟು ಎಜುಕೇಶನ್ ಕೊಡ್ಸು, ಆರಾಮಾಗಿ ಅಷ್ಟೊತ್ತಿಗೆ ಬಿಪಿನೋ ಶುಗರೋ ಬರುತ್ತೆ, ಅದನ್ನ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಆರಾಮಾಗಿ ಒಂದ್ ದಿವಸ ಹೋಗು, ಇಷ್ಟರಲ್ಲೇ ಇದ್ದೀವಿ ನಾವು. ಆದ್ರೆ ಹಿಂದಿನ ಜೀವನ ಕಲ್ಪನೆ ಹೀಗಿರ್ಲಿಲ್ಲ ಅಲ್ವಾ? ಒಂದು 50 ವರ್ಷ ಹಿಂದಿನವ್ರನ್ನ ನಮ್ಮನೆಯಲ್ಲೇ ವಯಸ್ಸಾದವ್ರನ್ನ ಕೇಳಿ ನೋಡಿ ನೀವು, ಈ ಪ್ಲಾಸ್ಟಿಕ್ ಕವರ್ ತಗೊಂಡೋಗು ಅಂದ್ರೆ ಅಜ್ಜಿ ತಗೊಂಡೋಗಿದ್ದಾನ ಅಂದ್ರೆ ಛೀ ಬೇಡ ಅದು ಅಂತಾರೆ. ಭೂಮಿ ಅಂತಂದ್ರೆ ನಾವು ನೆಲ, ಅರ್ತು, ಅದ್ರಲ್ಲಿ ಇಷ್ಟು ಲೇಯರ್ಸ್ ಇದೆ ಅಷ್ಟು ಲೇಯರ್ಸ್ ಇದೆ ಅಂತ ಮಾತಾಡ್ತೀವಿ. ಯಾಕಂದ್ರೆ ನಾವು ಮೆಕಾಲೆ ಮಕ್ಕಳು ನೋಡಿ, ಕಲ್ತ್ಕೊಂಡ್ಬಿಟ್ಟಿದೀವಿ, ತಿಳ್ಕೊಂಡ್ಬಿಟ್ಟಿದೀವಿ. ನಾವು we consider ourselves as educateds. ಅವ್ರು ಹೇಳ್ತಾರೆ ಭೂಮಿ ತಾಯಿ ಕಣವ ಅಂತಾರೆ, ದೇವ್ರದು ಅಂತಾರೆ. ನೆಲ ಅಗಿಯೋವಾಗ, ಒಂದು ಚಿಕ್ಕ ನೆಲ ಅಗಿಯೋವಾಗ್ಲೂ ನಾವು ಗುದ್ಲಿ ಪೂಜೆ ಮಾಡದೆ ಅದನ್ನ, ಅಂದ್ರೆ ನಮ್ಮ ಭಾವ ಮುಖ್ಯ, ಯಾವ ಭಾವದಲ್ಲಿ ನಾವು ಪ್ರತಿ ಕ್ಷಣ ಬದುಕ್ತೀವಿ ಅನ್ನುವಂಥದ್ದು ಮುಖ್ಯ, ಅದು ಪ್ರಜ್ಞೆ. ಇವತ್ತು ನಮ್ಗೆ ಪಾಪ ಪುಣ್ಯದ ಅರಿವೂ ಇಲ್ಲ, ಪ್ರಜ್ಞೆಯೂ ಇಲ್ಲ, ನಿತ್ಯ ಬದುಕಿನ ಪ್ರಜ್ಞೆಯೂ ಇಲ್ಲ. ಹೀಗಾಗಿರೋದು ಕಳೆದ ಕೇವಲ 2-3 ಶತಮಾನಗಳಲ್ಲಿ ಮಾತ್ರ ಅಂತ. ಅದಕ್ಕೂ ಹಿಂದೆ 15,000 ವರ್ಷ ಬದುಕಿದ್ವಲ್ಲ ಸ್ವಾಮಿ ನಾವು, ಹೇಗ್ ಬದುಕಿದ್ವಿ, ಹೇಗ್ ಸಾಧ್ಯ ಆಯ್ತು ಹಾಗೆ ಬದುಕೋದು? ಇಂಥ ರಾಕ್ಷಸನ್ ಯಾವತ್ತಾದ್ರೂ ಸೃಷ್ಟಿ ಮಾಡಿದ್ವಾ? ಇಂಥ ಕೊಳೆನ್ ಯಾವತ್ತಾದ್ರೂ ಸೃಷ್ಟಿ ಮಾಡಿದ್ವಾ? ಬಹುಶಃ ಈ ಎಲ್ಲ ಹಿರಿಯರು ಮಹಾತ್ಮರುಗಳು ಹೇಳಿದ ಹಾಗೆ ರಾಮ ಮಂದಿರದ ಪುನರುತ್ಥಾನ ಅಂತ ಹೇಳುವಂಥದ್ದು ಭಾರತದಲ್ಲಿ ಆ ಪ್ರಜ್ಞೆಯ ಪುನರುತ್ಥಾನ ಆಗಬೇಕು, ಆಗ್ತಾ ಇದೆ, ಖಂಡಿತವಾಗ್ಲೂ ಆಗ್ತದೆ. ಅದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ನಾವು ಹೇಗೆ ಬದುಕ್ತೀವಿ, ಕೇವಲ ರಾಮ ಮಂದಿರಕ್ಕೆ ಹೋಗುವಂಥದ್ದು ಮಾತ್ರ ಅಲ್ಲ, ಇವತ್ತಿನಿಂದಲೇ ಈ ಕ್ಷಣದಿಂದಲೇ ನಾನು ಹೇಗೆ ಬದುಕ್ತಾ ಇದ್ದೀನಿ ಅನ್ನುವಂಥದ್ದು. ಇಡೀ ದಿನದಲ್ಲಿ ನನ್ನ ಬದುಕು ಎಷ್ಟರ ಮಟ್ಟಿಗೆ ಸ್ವಚ್ಛವಾಗಿದೆ, ಇದನ್ನೇ ಧರ್ಮ ಅಂತ ಕರಿತೀವಿ ರೀ. ನಾವು ಪೂಜೆ ಪುನಸ್ಕಾರ ಅಂತ ಮಾಡುವಾಗ ಪಂಚಭೂತಗಳನ್ನ ಪೂಜೆ ಮಾಡ್ತೀವಿ, ಹೌದಾ? ಅಗ್ನಿ, ವಾಯು, ಗಾಳಿ, ನೀರು, ಭೂಮಿ, ಇಷ್ಟೇ ತಾನೇ ಬದುಕು ಅಂದ್ರೆ. ಇದನ್ನ ಅನುಕ್ಷಣ ನಾನು ಹೇಗೆ ನೋಡ್ತೀನಿ? ಪೂಜೆ ಏನ್ ಮಾಡ್ತೀರಿ? ಪಂಚೋಪಚಾರ ಪೂಜೆ ಏನ್ ಮಾಡ್ತೀರಿ? ಧೂಪ, ದೀಪ, ಗಂಧ, ನೈವೇದ್ಯ, ಅದೆಲ್ಲವೂ ಏನು? ಏನನ್ನ ಸಂಕೇತಿಸುತ್ತೆ ಅದು? ಮತ್ತದೇ ಪಂಚಭೂತಗಳನ್ನು ಸಂಕೇತಿಸುತ್ತೆ. ಆ ಪಂಚಭೂತಗಳನ್ನ ಒಳಗಿನಿಂದಲೂ ಹೊರಗಿನಿಂದಲೂ ಭೂತ ಶುದ್ಧಿ ಅಂತ ಮಾಡ್ಕೊಳ್ತೀವಿ ನಾವು ಪೂಜೆ ಮಾಡುವಾಗ. ಒಳಗಿನಿಂದಲೂ ಹೊರಗಿನಿಂದಲೂ ಶುದ್ಧವಾಗಿರಿಸುವ ಕೆಲಸವನ್ನ ಬ್ರಹ್ಮಸ್ವರೂಪನಾದ ನಾನು ಮಾಡ್ತೀನಿ. ಇಷ್ಟೇ ಇಷ್ಟೇ ಪೂಜೆಯ ಪರಿಕಲ್ಪನೆ. ನೀವು ಎಷ್ಟೇ ಎಂಥ ಮಹಾನ್ ಪೂಜೆಗೆ ಹೋದ್ರು, ಎಂಥ ದೊಡ್ಡ ದೊಡ್ಡ ಹೋಮಕ್ಕೂ ಯಜ್ಞಗಳಿಗೆ ಹೋದ್ರು, ನಮ್ಮಲ್ಲಿರುವ ಕೊಳೆಯನ್ನ ಕಳ್ಕೊಂಡು ನಾವು ದೇವತೆಗಳೊಟ್ಟಿಗೆ ಸೇರಿ ಬ್ರಹ್ಮನನ್ನು ಪೂಜಿಸುವ ಅಥವಾ ನಾವೇ ಬ್ರಹ್ಮರಾಗುವ ಕೆಲಸವನ್ನು ನಾವು ಮಾಡ್ತೀವಿ. ಇಷ್ಟೇ ಅದರ ಪರಿಕಲ್ಪನೆ. ಈ ಒಂದು ಹೋಲಿಸ್ಟಿಕ್ ಆದ ಪರಿಪೂರ್ಣವಾದ ಪ್ರಜ್ಞೆ ನಮಗಿದೆಯಾ? ಅದು ಇತ್ತು ಕಳೆದ ಈಗಾಗಲೇ ನಾನು ಬ್ಯೂಟಿಫುಲ್ ಟ್ರೀ ಅನೇಕ ಬಾರಿ ಉಲ್ಲೇಖ ಮಾಡ್ತೀನಿ. ನಮ್ಮ ಶಿಕ್ಷಣದ ಭಾಗ ಆಗಿತ್ತು ಇದನ್ನ. ಚೆಲುವತರು ಅಂತ ಕನ್ನಡದಲ್ಲೂ ಬಂದಿದೆ ಅದು. ಧರ್ಮಪಾಲ್ ಅವರು ತಂದಿರತಕ್ಕಂಥದ್ದು ಪುಸ್ತಕ. ಹೇಗೆ ಇತ್ತು ನಮ್ಮ ಶಿಕ್ಷಣ ಕಳೆದ ಬ್ರಿಟಿಷರು ಬರುವ ಕಳೆದ 300 ವರ್ಷಗಳ ಹಿಂದಿನವರೆಗೂ ಕೂಡ ನಮ್ಮ ಶಿಕ್ಷಣ ಹೇಗಿತ್ತು ಅಂತ. ಪ್ರತಿ ಮಗುವು ಯಾವುದೇ ಜಾತಿ ಭೇದ ಇಲ್ಲದೆ ಇದನ್ನೆಲ್ಲ ಕಲಿತಾ ಇತ್ತು. ಪಂಚಭೂತಗಳು ಅಂದ್ರೆ ಏನು, ನಾನು ಅಂದ್ರೆ ಏನು, ಈ ಶರೀರ ಅಂದ್ರೆ ಏನು, ಇದನ್ನ ಹೇಗೆ ಇಟ್ಕೋಬೇಕು, ಜಗತ್ತನ್ನ ಹೇಗೆ ಇಟ್ಕೋಬೇಕು, ಗಾಳಿಯನ್ನು ಹೇಗೆ ಇಟ್ಕೋಬೇಕು, ಅಗ್ನಿಹೋತ್ರ ಯಾಕೆ ಮಾಡ್ತೀವಿ ನಾವು, ನೀರನ್ನು ಹೇಗೆ ಇಟ್ಕೋಬೇಕು, ಅದನ್ನ ಹೇಗೆ ನೋಡ್ಬೇಕು, ನನ್ನ ಅದರ ಸಂಬಂಧ ಏನು, ಅದ್ರ ಜೊತೆಗೆ ನಾನು ಹೇಗೆ ಬದುಕಬೇಕು, ಮತ್ತು ನಾನಿಲ್ಲಿ ಯಾಕೆ ಬಂದಿದ್ದೀನಿ, ಎಷ್ಟು ದಿವಸ ಇರ್ತೀನಿ, ನನ್ನ ಪ್ರಯಾಣ ಏನು, ಹೀಗೆ ಸಂಪೂರ್ಣವಾಗಿ ಇದು ಸಮಗ್ರವಾಗಿ ಜೀವನದ ಪ್ರತಿ ಅಂಶದ ಜೊತೆ ಬೆಸೆದುಕೊಂಡಿರ್ತಕ್ಕಂಥ ಒಂದು ಬೃಹತ್ತಾದಂಥ ಪ್ರಶ್ನೆ. ಆದ್ದರಿಂದ ಶ್ರೀರಾಮಚಂದ್ರ ಇಡೀ ಜಗತ್ತಿಗೆ ಈ ಎಲ್ಲ ಆಯಾಮಗಳಲ್ಲಿ ಬೆಳಕನ್ನ ಕೊಟ್ಟಿರ್ತಕ್ಕಂಥ ಮನುಷ್ಯ ಆದ್ದರಿಂದ, ಭಗವಂತನೂ ಆದ್ದರಿಂದ ಆತನನ್ನು ಸಾಕ್ಷಾತ್ಕರಿಸಿಕೊಳ್ಳುವ ಹಾದಿಯಲ್ಲಿ ನಾವು ನಮ್ಮ ಪ್ರಜ್ಞೆಯನ್ನು ಮತ್ತೊಮ್ಮೆ ಪುನರ್ ಸಾಕ್ಷಾತ್ಕರಿಸಿಕೊಳ್ಳೋಣ. ಪ್ರತಿ ಹೆಜ್ಜೆಯಲ್ಲೂ ಕೂಡ ನಾವೀಗ ಹೇಗೆ ಬದುಕ್ತಾ ಇದ್ವಿ, ಬಹುಶಃ ಈ ತರ ನಾವು ಯೋಚನೆ ಮಾಡ್ಕೊಂಡು ಹೋದ್ರೆ ಜಗತ್ತಿನ ಅನೇಕ ಸಮಸ್ಯೆಗಳಿಗೆ ನಾವು ಉತ್ತರ ಕೊಡಬಲ್ಲ ಸಾಮರ್ಥ್ಯವುಳ್ಳವರಾಗ್ತೀವಿ ಕೆಲವೇ ವರ್ಷಗಳಲ್ಲಿ. ಸೊ ಅದು ನಮ್ಮಿಂದ ಸಾಧ್ಯ ಆಗ್ಲಿ. ಆ ಥರದ ಒಂದು ಪ್ರಯಾಣ ರಾಮ ಮಂದಿರದ ಪ್ರಯಾಣ ಆಗ್ಲಿ.